ಯಾವ ಬದಿ ಕರಿತೀಯ ನೀ ಆ ಬದಿಗೆ ಅದನ್ನ ಹಾಕ್ಕೊಂಡು, ಈಗ ಈ ಬದಿಗೆ ಕರಿತಿರೋಣ, ಈ ಬದಿ ಹಾಕೊಂಡ್ರೆ ನಮ್ಮ ಈ ಬದಿ ಕರಿತೀಯ. ಯಾವ ಆಕಳ ಸೈಜ್ ಸೈಜ್ ಹಾಕಲು ಬರ್ತಿತ್ತು.
ಹಾಂ, ಹೋಲ್ ಇರುತ್ತೆ ಇದಕ್ಕೆ.
ಹಾಂ.
ಹೌದು, ಆಕಳ ಸೈಜ್.
ಈ ಸೈಡ್ ಇತ್ತು. ಎರಡು ಬದಿಗೆ ಇರುತ್ತೆ.
ವೀಕ್ಷಕರೇ, ಇದು ಶಿರಸಿಯ ಹೆಗಡೆಕಟ್ಟ ಹಾಲು ಉತ್ಪಾದಕರ ಸಹಕಾರಿ ಸಂಘ. ಹಾಲು ಕರೆಯುವಾಗ ಹಸು ಒದೆಯುತ್ತಿದೆಯಾ? ಹಾಗಾದರೆ ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ.
ಈಗ ನಾವು ಹಾಕೋದ್ರಿಂದವ ಮನುಷ್ಯರಿಗಾಗ್ಲಿ ಮತ್ತು ದನಿಗಾಗ್ಲಿ ಯಾವುದೇ ರೀತಿ ಪೆಟ್ಟು ಬರೋದಿಲ್ಲ. ಇದ್ರ ಒಂದು ಸರಿ ಉಪಯೋಗಿಸಿ, ಒಂದು ಎರಡು ಸರಿ ಉಪಯೋಗಿಸಿದ್ರೆ ಯಾವುದೇ ಒದೆಯುವಂತ ಆಕಳು ಸಹಿತ ನಾರ್ಮಲ್ ಸ್ಟೇಜಿಗೆ ಬಂದ್ಬಿಡ್ತದೆ. ಯಾರು ಬೇಕಾದ್ರೂ ಹಾಲು ಕರೀಲಕ್ಕು, ಹೆಂಗಸರು ಕರೀಲಕ್ಕು, ಹುಡುಗರು ಕರೀಲಕ್ಕು. ಆಕಳು ಎಂತ ಒದೆಯುವಂತ ಆಕಳಾದ್ರೂ ಹಂಗೇನೆ ನಿಂತ್ಕೊಂಡು ಎಲ್ಲಿ ಕುತ್ಕತ್ವ ಅಲ್ಲಿಂದ ಬೆನ್ನೂರಿ ಮೇಲಿಂದ ಕೆಳಗ ಕೆತ್ಲಿ ಕೊಟ್ಟ ಇದೀಗ ಹಾಕ್ತಿದ್ವಲ್ಲಿ ಅದೇ ರೀತಿ ಆಕಳಿಗೆ ಪೆಟ್ಟಾಗುದಿಲ್ಲ, ಎಲ್ಲೂ ಗಾಯ ಗೀಯ ಆಗುದಿಲ್ಲ.
ಹಾಂ ಹಾಂ
ಆಕಳು ಒಂದು ಸರಿ ಇದನ್ನು ನೋಡಿದ್ರೆ ತಿರುಗಿ ಮತ್ತೆ ಯಾವುದೇ ಸಂದರ್ಭದಲ್ಲೂ
ಅಂದರೆ ಈ ಥರ ಕ್ಲಿಪ್ ಆಗುತ್ತೆ ಅದು.
ಈ ಥರ ಕ್ಲಿಪ್ ಹಾಕೋ.
ಹಾಂ, ಈ ಕಡೆ ಏನಿದೆ ಅಲ್ಲ, ಈ ಕಡೆ.
ಕೆಳಗೆ ಹಾಕ್ತೀವಿ.
ಹಾಂ, ಇಲ್ಲಿ ಇದಾಗುತ್ತೆ. ಓ, ಈ ಥರ ಇರುತ್ತೆ ಅದು.
ಈ ಥರ ಇರ್ತದೆ.
ಹಾಂ.
ಇದು ಇಲ್ಲಿ ಹೋಲ್ ಇದು ಆರು ಹೋಲ್ ಇದ್ದು.
ಹಾಂ.
ಕಪ್ ಅಲ್ಲಿ ಕಂತ ನಿಂಗೆ ಯಾವ ಆಕಳ ಸೈಜ್ ಸೈಜ್ ಹಾಕಲು ಬರ್ತಿತ್ತು.
ಹಾಂ
ಇದು ನಮಗೆ ಯಾವ ಅನುಕೂಲ ಬೇಕು ಇಲ್ಲಿಂದ ಹಿಡಿದು ಇಲ್ಲಿವರೆಗೆ ಮಾಡ್ಕೊಂಡು ಹೋಗ್ಬೇಕು. ದೊಡ್ಡ ಆಕಳಾದ್ರೆ ಇಲ್ಲಿ ಕೆಳಗೆ ಬರೋ, ಇಲ್ಲಿ ಮೇಲೆ ಹಾಕಿ ಇರತ್ತೆ.
ಅಂದಾಗ ನೀವು ಹೆಗಡೆಕಟ್ಟ ಹಾಲು ಉತ್ಪಾದಕರ ಸಹಕಾರಿ ಸಂಘದ ಅಧ್ಯಕ್ಷರು MJ Hegde ಅಂತವರು. ನೀವು ಇದನ್ನು ಹಾಲು ಡೈರಿಗಾಗಿ ಖರೀದಿ ಮಾಡಿದ್ರಿ ಅಂತ.
ಹಾಲು ಡೈರಿಗೆ.
ಅದರ ಉದ್ದೇಶ ಯಾವ ಥರ ಇದೆ ನಿಮ್ಗೆ?
ಒಂದು ಈಗ ನಮ್ಮ ಡೈರಿ ವತಿಯಿಂದ ಕೊಟ್ಟು ಎಲ್ಲಕ್ಕೂ ಒಂದ್ಸಲ ಕಳಿಸೋದು, ತಂದು ಮನೆಗೆ ತಂದಲ್ಲಿ ಡೈರಿ ತಂದು ಫ್ರೀ ಇಟ್ಟಿದೆ ಹಂಗ.
ಹಾಂ, ಹಾಲು ಉತ್ಪಾದಕರ ಸಹಕಾರಿ ಸಂಘದ ವತಿಯಿಂದ ಮೆಂಬರ್ಸಿಗೆ ಫ್ರೀ ಇದೆ.
ಎಲ್ಲಕ್ಕೂ ಫ್ರೀ.
ಯಾರ ಮನೆಯಲ್ಲಿ ಆಕಳು ಚಾಳಿ ಮಾಡ್ತದೋ ಭಾಳ ಒಳ್ಳೆಯ ಕೆಲಸ ನಿಮ್ಮದು ಕೂಡ.
ಅವ್ರ ಮನೆಗೆ ಕಳಿಸಿ.